ಜೈ ಶ್ರೀರಾಮ್. ಮರ್ಯಾದೆ ಪುರುಷ ayodhya ರಾಮನ ಒಂದು ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮವನ್ನು ನಡೀತಾ ಇದೆ. ಜನವರಿ ಒಂದರಿಂದ ಮಹಾಮಂತ್ರಾಕ್ಷತೆ ಅಭಿಯಾನವನ್ನು ಸ- ಚಾಲನೆ ಕೊಡಲಾಗಿದೆ. ಜನವರಿ ಏಳನೇ ತಾರೀಕು ಮಹಾ ಅಭಿಯಾನ ಅಂತ ಒಂದು ಕಾರ್ಯಕ್ರಮ. ಪ್ರತಿ ಕಾರ್ಯಕರ್ತರು ಮನೆ ಮನೆಗೆ ತೆರಳಿ ಪ್ರತಿ ಮಂತ್ರಾಕ್ಷತೆ ಹಾಗೂ ಕರಪತ್ರ ಹಾಗೂ ಭಾವ ಫೋಟೋವನ್ನು ಕೊಟ್ಟು ತಾ ಅವರಿಗೆ ವಿಷಯವನ್ನು ತಿಳಿಸ್ತೀವಿ. ನಮ್ಮ ನಗರದಲ್ಲಿ ನಡೆಯತಕ್ಕಂಥ ಯಾವುದಾದ್ರು ಒಂದು ದೇವಸ್ಥಾನ ಗುರುತಿಸಿ ಆ ದೇವಸ್ಥಾನದಲ್ಲಿ ನಮ್ಮ ನಗರದಲ್ಲಿರ್ತಕ್ಕಂಥ ಜನರು ಒಟ್ಟುಗೂಡಿ ನೋಡತಕ್ಕಂಥದ್ದೊಂದು ಟಿವಿ ಆಗಲಿ, ದೊಡ್ಡ ಸ್ಕ್ರೀನ್ ಪರದೆ ಮುಂದೆ ಆಗಲಿ ನೋಡುವಂಥದ್ದು ವ್ಯವಸ್ಥೆ ಮಾಡುವಂಥದ್ದು ಆಗ್ತಾ ಇದೆ. ಅದರಲ್ಲಿ ಇಪ್ಪತ್ತೆರಡನೇ ತಾರೀಕು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ayodhya ರಾಮ ಮರ್ಯಾದೆ ಪುರುಷ ayodhya ರಾಮನ ಒಂದು ಪ್ರಾಣ ಪ್ರತಿಷ್ಠಾಪನೆಗೆ ಹನ್ನೊಂದು ಗಂಟೆಗೆ ಚಾಲನೆ ಆಗಿ ಮಧ್ಯಾಹ್ನ ಒಂದು ಗಂಟೆ ತನಕ ನಡೀತದೆ. ಸಂಜೆ ನಾವೆಲ್ಲರೂ ನಮ್ಮ ಮನೆಗಳಲ್ಲಿ ಕನಿಷ್ಠ ಪಕ್ಷ ಐದು ದೀಪಗಳನ್ನು ಹಚ್ಚಬೇಕು ಅಂತಂದಿದೆ. ಆ ಒಂದು ಹಚ್ಚುವಂತ ದೀಪವನ್ನು ಉತ್ತರ ದಿಕ್ಕಿನಲ್ಲಿ ಇಟ್ಟು ಹಚ್ಚಿದ್ರೆ ಒಂದು ಉತ್ತಮವಾದ್ದು. ಅದು ayodhya ರಾಮನ ಮ- ಕ- ಮುಖಾಂತರ ಮಾಡುವಂತ ಒಂದು ಉತ್ತರ ದಿಕ್ಕಿನಲ್ಲಿ ಹಚ್ಚಿದಾಗ ayodhya ರಾಮನಿಗೆ ಹಚ್ಚಿದೀವಿ ಅಂತ ತಿಳ್ಕೊಂಡು ನಮ್ಮ ಮನಸ್ಸು ಭಾವನೆ ಬರುತ್ತೆ. ಜೈ ಶ್ರೀರಾಮ್.